ಅಭಿಮಾನಿ ದೇವ್ರಿಗೆ ಗೊತ್ತು. ಮೊದಲಿಗೆ ನಾಳೆ 2ನೇ ತಾರೀಕು ಮಂಗಳವಾರ 100% ಮೂಲ ನಕ್ಷತ್ರ, ವೆರಿ ವೆರಿ ಡೇಂಜರ್. ಈ ವರ್ಷದಲ್ಲಿ ತುಂಬ ದೊಡ್ಡ ಅನಾಹುತಗಳು, ಭೂಕಂಪಗಳು, ಟ್ರೈನು, ಫ್ಲೈಟು, ದೊಡ್ಡ ದೊಡ್ಡ ಘಟಾನುಘಟಿಗಳು ಸಿಗಾಕಿಂದಿರೋದು, ತೊಂದರೆ ಎಲ್ಲ ಧನುಸು ರಾಶಿಲಾಗಿರೋದು. ನಾಳೆ 2ನೇ ತಾರೀಕು ಈ ವರ್ಷದ ವೆರಿ ಡೇಂಜರ್ 2ನೇ ತಾರೀಕು 9ನೇ ತಿಂಗಳು 2025, 2/9/2025. ಇದನ್ನು ಟೋಟಲ್ ಮಾಡಿದರೆ ಕರಾಳವಾದ ದಿನ ಅಂತ ಹೇಳುತ್ತೆ ನ್ಯೂಮರಾಲಜಿಲಿ. 2ನೇ ತಾರೀಕು ಈ ವರ್ಷ ಭಾಳ ವಿಶೇಷವಾಗಿ ಕರಿ ಮಾರಿಹಬ್ಬನೇ ನಡೆದಿದೆ. ತುಂಬ ದೇಶದಲ್ಲಿ ತುಂಬ ದೊಡ್ಡ ದೊಡ್ಡ ಅನಾಹುತ ಆಗಿ ಹೈಯೆಸ್ಟು ನಷ್ಟವಾಗಿರೋಂಥ ಡೇಟು 2ನೇ ತಾರೀಕು, ತುಂಬ ಕೆಟ್ಟ ಡೇಟು. ಹಾಗಾಗಿ ತುಂಬ ವೆರಿ ಡೇಂಜರು. ನಾಳೆ ತುಂಬ ಕೇರ್ಫುಲ್ಲಾಗಿರಬೇಕು. ಸಾಕಷ್ಟು ಜನ ಸ್ಕೂಲ್ ಮಕ್ಕಳು, ಸ್ಕೂಲು, ಬಸ್ ಡ್ರೈವರು, ಫ್ಲೈಟ್ ಓಡಿಸೋರು, ಟ್ರೈನ್ ಓಡಿಸೋರು, ಪೊಲೀಸರ್ಸು, ಲಾಯರ್ಸು, ಹೂ ವ್ಯಾಪಾರ, ತರಕಾರಿ ವ್ಯಾಪಾರ, ಆಟೋ ಓಡಿಸೋರು, ಕಾರ್ ಓಡಿಸೋರು, ಇವರು ಮೈ ಮೇಲೆ ಗಮನ ಇರಬೇಕು. ಹೋಟೆಲ್ ಉದ್ಯಮಿ, ಸಿಲಿಂಡ್ರ್ ಬಸ್ಟ್ ಆಗೋದು ಭಾಳ ವಿಶೇಷವಾಗಿ ಮಕ್ಕಳುಗಳಿಗೆ ಸ್ವಲ್ಪ ಹೆಲ್ತ್ ಹೆಚ್ಚು ಕಮ್ಮಿ ಆಗೋದು. ನಾಳೆ ತುಂಬ ತುಂಬ ಕೆಟ್ಟದ್ದು ನಡೀತಿದೆ. ಇಡೀ ವರ್ಲ್ಡಲ್ಲಿ ಎಲ್ಲೋ ಒಂದು ಕಡೆ ದೊಡ್ಡ ಅನಾಹುತ ನಡೀತಿದೆ. ಬರ್ದಿಟ್ಟು ಕೇಳಿ, ಇಲ್ಲ ಯಾರು ಡೆತ್ ಆಗಿಬಿಡ್ತಾರೆ, ಈ ಥರದೊಂದು ಘಟನೆಗಳಾಗುತ್ತೆ. ಈ ತಿಂಗಳಲ್ಲಿ 2ನೇ ತಾರೀಕು 11, 20, 29ನೇ ತಾರೀಕಿಲ್ಲ, 9, 18, 9, 18, 27ನೇ ತಾರೀಕು ಪ್ರಪಂಚದ CM, prime minister, home minister ಎಲ್ಲ ಅವ್ರು ಮಾಡೋ ಕೆಲಸ ಬಿಟ್ಟು ಅನಾಹುತ ಕೆಲಸಕ್ಕೆ ಹೋಗ್ಬೇಕಾಗತ್ತೆ. ಇಷ್ಟು ಡೇಟಲ್ಲಿ ಒಂದು ನಡೆದೇ ನಡೀತೈತೆ, ಇದು ಪಕ್ಕ ನಡೀತೈತೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನೋ ಅಭಿಮಾನಿ ದೇವ್ರಿಗೆ ಗೊತ್ತು. ನಾಳೆ ಮೂಲ ನಕ್ಷತ್ರ ಆಗಿದೆ. ಮೂಲ ನಕ್ಷತ್ರದವರು ಭಾಳ ವಿಶೇಷವಾಗಿ ನೀವು ಸಕಲ ಸಂಪತ್ತು ಐಶ್ವರ್ಯವನ್ನು ನೀವು ಸಂಪಾದನೆ ಮಾಡಬೇಕಂದ್ರೆ ಖಂಡಿತಲ್ಲೂ ಕೂಡ ನಿಮಗೆ ಉದ್ಧಾರ ಮಾಡುವಂಥ ನಕ್ಷತ್ರಗಳು ಭರಣಿ, ಪುಬ್ಬ, ಪೂರ್ವಾಷಾಢ ನಕ್ಷತ್ರದಲ್ಲಿ ಅತಿ ಹೆಚ್ಚು ಕೆಲಸವನ್ನು ಮಾಡಿದರೆ ನಿಮಗೆ ಸಕಲ ಸಂಪತ್ತು ಐಶ್ವರ್ಯಗಳು ಕೊಟ್ಟು ಕೊಟ್ಟು ಕೊಟ್ಟುತ್ತೆ. ಅದೇ ರೀತಿಯಲ್ಲಿ ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರಗಳು ಕೂಡ ನಿಮಗೆ ವಿಪರೀತ ರಾಜಯೋಗದ ನಕ್ಷತ್ರಗಳಾಗುತ್ತೆ. ನಿಮ್ಮ ಲೈಫಲ್ಲಿ ಈ ನಕ್ಷತ್ರದಲ್ಲಿ ಅತಿ ಹೆಚ್ಚು ಕೆಲಸ ಕಾರ್ಯವನ್ನು ನೀವು ಮಾಡಬೇಕಾಗತ್ತೆ. ನಾಳೆ 2ನೇ ತಾರೀಕು ಆಗಿರೋದ್ರಿಂದ ನಾಳೆ 1ನೇ ತಾರೀಕು ಹುಟ್ಟಿದವ್ರಿಗೆ ನಾಳೆ ತುಂಬ ಕೆಟ್ಟ ಬಣ್ಣ ಅಂದರೆ ತುಂಬ ವೆರಿ ಡೇಂಜರ್ ಬಣ್ಣ, ಕಲರ್ಸ್ ಅಂತ ಬಂದಾಗ ರೆಡ್ ಕಲರು ಭಯಂಕರವಾಗಿ ಕೆಟ್ಟದ್ದಾಗುತ್ತೆ. ನಾಳೆ ದಯವಿಟ್ಟು ಯಾರು ಕೂಡ ರೆಡ್ ಕಲರ್ ಬಟ್ಟೆಯನ್ನು ಧರಿಸ್ಬೇಡಿ, very very danger. Red colour ಬಿಟ್ಟು ಇನ್ನು ಎಲ್ಲ ಕಲರ್ ಬಟ್ಟೆಯನ್ನು ನೀವು ಧರಿಸ್ಬೋದು. 2 ಅನ್ನೋ ನಂಬರ್ಸ್ಗೆ ರೆಡ್ಡು ಅನ್ನೋ ಕಲರ್ಸು ಆಗ್ಬರಲ್ಲ. ಅತಿ ಹೆಚ್ಚು ಈ ಕಲರ್ಸ್ನ ಯೂಸ್ ಮಾಡಬೇಡಿ.
ನೋಡಿ, ವರ್ಷ 2 ಅಂತ ಹೇಳ್ತಿದ್ದೆ. ಆಸ್ಟ್ರೇಲಿಯಾ ಪ್ಲೇಯರ್ ಮೈಕಲ್ ಕ್ಲಾರ್ಕ್ ಖಂಡಿತ ಅಲ್ಲಿ ಕೂಡ 2ನೇ ತಾರೀಕು ಅವ್ರ ಕ್ಯಾನ್ಸರ್ ರೋಗ ಕೂಡ ಬಂದಿದೆ. ಅದು ಸ್ಕಿನ್ ಕ್ಯಾನ್ಸರು. ಎಂಥ ಅಂತ ಡಾಕ್ಟರ್ ನೋಡಿರ್ತಾರೆ, ಎಷ್ಟು ಪಿಟ್ಟಾಗಿರ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈ ವರ್ಷ 2 ಭಯಂಕರ ಡೇಂಜರು. ನಾಳೆ 2ನೇ ತಾರೀಕಾಗಿತ್ತೆ. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ನಾನು ತುಂಬ ಹೆದರ್ತಾ ಇದ್ದೀನಿ, ಭಯಭೀತನ ಆಗಿದ್ದೀನಿ. ನಿಮ್ಮ ರಾಜ್ಯ ಬ್ರಹ್ಮ, ನಿಮ್ಮ ರಾಜ್ಯ ದೇವರು, ಮಾತನಾಡುವ ದೇವರು ಅಂತ ಏನು ನನ್ನನ್ನು ಕರೀತೀರ? 100% ಹಾಡು ಮುಟ್ತಿರೋ ಸೊಪ್ಪಿಲ್ಲ, Aryavardhan ನೋಡಿದ್ರೆ ಚಾನಲ್ ಇಲ್ಲ, ಹಾಡು ಮುಟ್ತಿರೋ ಸೊಪ್ಪಿಲ್ಲ, Aryavardhan ಹೇಳಿದ್ರೆ ನಂಬರ್ಸ್ಗಳಿಲ್ಲ. 100% ನಾಳೆ ಅತಿ ಹೆಚ್ಚು ಕೇರ್ಫುಲ್ ಆಗಿರ್ಬೇಕಂತ date, unlucky date, lucky date ಎರಡನ್ನೂ ಕೂಡ ಪ್ರಿಡಿಕ್ಷನ್ ಮಾಡ್ತೀನಿ. ಪೆನ್ನು ಪೇಪರ್ ತಗೊಂಡು ಬರ್ಕೊಳ್ಳಿ. ನಾಳೆ ಯಾರೆಲ್ಲ 1ನೇ ತಾರೀಕು ಹುಟ್ಟಿದ್ರ, 10ನೇ ತಾರೀಕು ಹುಟ್ಟಿದ್ರ, 19ನೇ ತಾರೀಕು ಯಾರು ಹುಟ್ಟಿದ್ರ, 28ನೇ ತಾರೀಕು ಹುಟ್ಟಿದ್ರ, ನಿಮ್ಮ ಲೈಫಲ್ಲಿ 50-50 ಇರುತ್ತೆ, 50-50 ಇರುತ್ತೆ ಈ ಡೇಟಲ್ಲಿಗೆ. ನಾಳೆ 2, 11, 20, 29ನೇ ತಾರೀಕಲ್ಲಿ ನಿಮ್ಮ ಡೇಟ್ ಏನಾದ್ರು ಬರ್ತಾಗಿದ್ರೆ ನಿಮಗೆ ಒಂಥರ ಟೆನ್ಷನು, ಒಂಥರ ಭಯ, ಸ್ವಲ್ಪ ಗಂಡ ಹೆಂಡ್ತಿರ ಜಗಳ, ಮನೆಯಲ್ಲಿ ಮನಸ್ತಾಪಗಳು ಸಾಕಷ್ಟು ಸಂಜೆ ಹೊತ್ತಿಗೆ ಬರುತ್ತೆ. ಬಗೆಹರಿಸ್ಕೊಳ್ಳಿ, ತುಂಬ ಕೇರ್ಫುಲ್ಲಾಗಿರಿ. ನಿಮಗೆ ಇದಕ್ಕೆಲ್ಲವಕ್ಕೂ ಕೂಡ ಒಂದು ಪರಿಹಾರ ಹೇಳ್ತೀನಿ. ಈ ಕಲ್ಲನ್ನು ನೀವು ಯೂಸ್ ಮಾಡಿ ನಿಮ್ಮ ಮನೆಯಲ್ಲಿ ತುಂಬ ಶಾಂತ ರೂಪದಲ್ಲಿರ್ತೀರಾ. ಶಾಂತ ರೂಪದಲ್ಲಿರೋಕ್ಕೆ ಈ ಕಲ್ಲನ್ನು ನಾನು ಲಾಸ್ಟ್ ಎಂಡಿಂಗಲ್ಲಿ ಹೇಳ್ತೀನಿ. ದಯವಿಟ್ಟು ನಮ್ಮ ಸಂಸ್ಥೆಗಾರು ಫೋನ್ ಮಾಡಿ ತರಿಸ್ಕೊಳ್ಳಿ, ಇಲ್ಲ ನಿಮ್ಮ ಹತ್ರ ಇದ್ದರೆ ನೀವು ಇಟ್ಕೊಳ್ಳಿ, ಒಳ್ಳೆಯದಾಗುತ್ತೆ. ನಾಳೆ ಸಿಕ್ಕಾಪಟ್ಟೆ ರಾಜಯೋಗದ ಡೇಟು, ವಿಪರೀತ ರಾಜಯೋಗದ ಡೇಟು ಅಂದರೆ ಯಾವುದಪ್ಪ ಅಂದರೆ ಭಾಳ ವೈಬ್ರೇಷನ್ 3, 12, 21, 30 ತುಂಬ ರಾಜಯೋಗದ ಡೇಟು. 3, 12, 21, 30 ತುಂಬ ತುಂಬ ರಾಜಯೋಗದ ಡೇಟು. ನಿಮ್ಮ ಲೈಫಲ್ಲಿ ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರಲ್ಲ, ಊಹೆ ಕೂಡ ನಿಮ್ಮ ಲೈಫಲ್ಲಿ ಮಾಡೋಕ್ಕೆ ಸಾಧ್ಯ ಇಲ್ಲ. 3, 12, 21, 30 ತುಂಬ ರಾಜಯೋಗ ಡೇಟು. ಅಂಥ ರಾಜಯೋಗ ಡೇಟಲ್ಲಿ ಯಾರು ಹುಟ್ಟಿದ್ರೆ ನೋಡೋಣ. 100% ಯಾರೆಲ್ಲ ಹುಟ್ಟಿರೋರಿಗೆ ಸಕಲ ಸಂಪತ್ತು ಐಶ್ವರ್ಯ ಕೂಡ ಖಂಡಿತಲ್ಲೂ ಕೂಡ ಸಿಗುತ್ತೆ ಅಂತ ನನಗೆ ತುಂಬ ನಂಬಿಕೆ ಇದೆ. ಇದಾದ ಮೇಲೆ 4ನೇ ತಾರೀಕುವರೆಗೆ ಹೇಗಿರುತ್ತೆ ಅನ್ನೋದು ಕೂಡ ತಂಡ ಸ್ಥಳ ತಿಳಿಸ್ಕೊಡ್ತೀನಿ. 4, 13, 22, 31 ತುಂಬ ಕೆಟ್ಟ ಡೇಟು ನಾಳೆ. ಬದ್ಧ ವೈರಿ, ಈ ಎರಡೂ ನಂಬರ್ಗೆ ಚಂದ್ರನಿಗೂ ರಾವನಿಗೂ ಬದ್ಧ ವೈರಿ. ಹಾಗಾಗಿ ಈ ವೈರಿ ನಂಬರ್ಸ್ನ ನೀವು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಒಂದಲ್ಲ ಒಂದು ಸಮಸ್ಯೆಯನ್ನು ತಂದೊಡ್ಡುತ್ತೆ. ಹಾಗಾಗಿ ನಾಳೆ 4ನೇ ತಾರೀಕಲ್ಲಿ ಯಾರು ಹುಟ್ಟಿದ್ರ ಮೈಯೆಲ್ಲ ಕಣ್ಣಾಗಿರಬೇಕು. ಎಷ್ಟು ಡ್ರೈವಿಂಗಲ್ಲಿ ಗಮನ ಆಗಿರ್ತಾರೆ, ಎಷ್ಟು ಮಾತಲ್ಲಿ ಗಮನ ಆಗಿರ್ತಾರೆ. ಮನೆ ಡೋರ್ನ ಹಾಕೋದೆಲ್ಲ ಹುಷಾರಾಗಿ ನೋಡಿ ಹಾಕಬೇಕು, ಇಲ್ಲ ಮನೇಲಿ ಕಳ್ತನಗಳಾಗ್ಬಿಡ್ತವೆ, ನಿಮ್ಮ ಪರ್ಸ್ ಕಳೆದೋಗ್ಬಿಡುತ್ತೆ, ನಿಮ್ಮ ಮೊಬೈಲ್ ಕಳೆದೋಗ್ಬಿಡುತ್ತೆ. 4, 13, 22, 31 ತುಂಬ ತುಂಬ ವೆರಿ ಡೇಂಜರ್ ಡೇಟ್ಸ್ ಅಂತ ಹೇಳುತ್ತೆ. ದಯವಿಟ್ಟು ಕೇರ್ಫುಲ್ಲಾಗಿರಿ, ತುಂಬ ತುಂಬ ಕೇರ್ಫುಲ್ಲಾಗಿರಬೇಕು ಅಂತ ನನ್ನ ಒಪಿನಿಯನ್ ನ್ಯೂಮರಾಲಜಿ ಪ್ರಕಾರ ಹೇಳ್ತಾ ಇದ್ದೀನಿ. ನ್ಯೂಮರಾಲಜಿ ಪಕ್ಕಾ ಅಪೋಸಿಟ್ ನಂಬರ್ ಹೊಡೆದ ಹೊಡಿತೈತೆ, ತೊಂದರೆ ಮಾಡೇ ಮಾಡುತ್ತೆ. ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ.
ನಾಳೆ ಪವರ್ಫುಲ್ ಡೇಟ್ಸು, ಪವರ್ಫುಲ್. ನಾಳೆ ಸಖತ್ ಒಳ್ಳೆ ಡೇಟು ಅಂದರೆ 5, 14, 23. ಈ ಡೇಟಲ್ಲಿ ಹುಟ್ಟಿರೋರ್ಗೆ ಅದು ಏನೋ ಸಕಲ ಸಂಪತ್ತು, ಐಶ್ವರ್ಯ, ಕೀರ್ತಿ, ನೇಮು, ಕೆಲಸ ಸಿಗೋದು, ಲವ್ ಸಕ್ಸಸ್ಸು, ಬಿಸ್ನೆಸ್ ಸಕ್ಸಸ್ಸು, ತುಂಬ ಅದೃಷ್ಟನೇ ತಾಂಡವಾಡುತ್ತೆ. ನೀವು ಬೆಳಗ್ಗೆ ಎದ್ದು ಬೇಗ ಸ್ನಾನ ಮಾಡಿ ಭಗವಂತನ ಹುಲ್ಲಿನ ಮೇಲೆ ನಿಂತ್ಕೊಂಡು ಪ್ರಾರ್ಥನೆ ಮಾಡಬೇಕು. ಗ್ರೀನ್ ನಿಮ್ಮ ಲೈಫಲ್ಲಿ ಬಿಲ್ಪತ್ರೆ, ತುಳಸಿ ಈ ಥರದ್ದು ಯಾವ್ದಾದ್ರು ನಿಮ್ಮ ಮೈಲಿ ಧರಿಸ್ಬಿದ್ರೆ ತುಂಬ ಒಳ್ಳೇದಿತ್ತು. ಒಂದು ಪರ್ಸಲ್ಲಿದ್ದರೆ ಸಖತ್ ಪಾಸಿಟಿವ್. ಬಿಲ್ಪತ್ರೆ ಇಲ್ಲ ತುಳಸಿನ ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ಸಖತ್ತಲ್ಲ ಸಂಪತ್ತು ಐಶ್ವರ್ಯವನ್ನು ತಂದು ಕೊಡುತ್ತೆ. ಭಾಳ ವಿಶೇಷವಾದ ವೈಬ್ರೇಷನ್ ಅಂತ ಹೇಳುತ್ತೆ. ನಾಳೆ 5 ಆದಮೇಲೆ ಬರುವಂಥ ಡೇಟು 6. 6 ಅಂದರೆ ಶುಕ್ರಗ್ರಹದ ನ್ಯೂಮರಾಲಜಿ ಡೇಟು. 6, 15, 24 ಶುಕ್ರನಿಗೆ ಸಂಬಂಧಪಟ್ಟಂಥ ಡೇಟು. ಅಪಾರವಾದ ಕೀರ್ತಿ ಐಶ್ವರ್ಯನೂ ಕೂಡ ನಾಳೆ ಮುಟ್ಟಿದ್ದೆಲ್ಲ ಚಿನ್ನ ಇರ್ತದೆ. ನಿಮ್ಮ ಲೈಫಲ್ಲಿ ಅದೇನು ಪುಣ್ಯ ಮಾಡಿದ್ರೋ ಗೊತ್ತಿಲ್ಲ. ನಾಳೆ ಎದ್ದು ಬೆಳಗ್ಗೆ 4:30 5 ಗಂಟೆಗೆ ಎದ್ದು ಕೆಲಸ ಕಾರ್ಯ ಮಾಡಿ ನಿಮ್ಮ ಲೈಫಲ್ಲಿ ಸಖತ್ ಸೂಪರ್. ಅದು ನಿಮ್ಮ ಪುಣ್ಯ. ನೀವೇನು ಗ್ಯಾರಂಟಿ ಟಿವಿಲಿ ನಾಳೆ ಭವಿಷ್ಯ ನೀವು ಇವತ್ತು 4:30ಗೆ ತಿಳ್ಕೊತೀರ. ನೀವು ಕ್ರಿಯೇಟ್ರ್ ರೀ, ತುಂಬ ಅದ್ಭುತವಾಗಿ ಇವತ್ತೇ ನೀವು ಹೆಂಗಿರಬೇಕು ಅಂತ, ನಾಳೆ ಹೆಂಗಿರ್ಬೇಕು ಅಂತ ಇವತ್ತು ಗ್ಯಾರಂಟಿ ಟಿವಿಲಿ ನೋಡ್ತಂದರೆ ನಿಜವಾಗ್ಲೂ ನಿಮ್ಮ ಸಖತ್ ಗುಂಡಿಗೆ ಮೀಟ್ರು ಎರಡೂ ಇರಬೇಕು, ನನಗೂ ಇರಬೇಕು, ನಿಮಗೂ ಇರಬೇಕು, ಹೇಳೋನ್ಗೂ ಇರಬೇಕು, ನೋಡೋರ್ಗೂ ಇರಬೇಕು. ಒಂದೊಂದು ದಿವಸ ಒಬ್ಬೊಬ್ಬನಿಗೆ ಯೋಗ ಬರುತ್ತೆ, ಒಬ್ಬೊಬ್ರಿಗೆ ಯೋಗ ಬರಲ್ಲ. ನಾನು ಒಂದು ದಿವಸ ನೆಗೆಟಿವ್ ಡೇಟಲ್ಲಿ ಹುಟ್ಟಿರ್ತೀನಿ, ನೀವು ಒಂದು ದಿವಸ ನೆಗೆಟಿವ್ ಡೇಟ್ ಹುಟ್ಟಿರ್ತಾ, ನೀವು ಒಂದು ದಿವಸ ಪಾಸಿಟಿವ್ ಡೇಟ್ ಹುಟ್ಟಿರ್ತೀನಿ, ನಾನು ಒಂದು ದಿವಸ ಪಾಸಿಟಿವ್ ಡೇಟ್ ಹುಟ್ಟಿರ್ತೀನಿ. 6, 15, 24 ಲಕ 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 ಅನ್ನುತ್ತೆ. ಹಂಗೆ ಅದ್ಭುತವಾದ ವೈಬ್ರೇಷನ್, ಬ್ಯೂಟಿಫುಲ್ ಡೇಟ್ಸು. ನಾಳೆ ಏನು ರೀ ಪುಣ್ಯ ಮಾಡಿದ್ರ ನೀವೇನಾರು ವೈಟ್ ಕಲರ್ ಬಣ್ಣ ಮತ್ತು ಬ್ಲೂ ಕಲರ್ ಬಟ್ಟೆ ಇಲ್ಲ ಅಪ್ಪಿ ತಪ್ಪಿ ಗ್ರೀನ್ ಬಟ್ಟೆನ ಹಾಕಿದ್ರೆ ಸಖತ್ ನಿಮ್ಮ ಬ್ರೈನ್ I ಪಿಚ್ಚಿಗೆ ಹೋಗುತ್ತೆ. ತುಂಬ ಬ್ರಿಲಿಯಂಟ್ ಐಡಿಯಾನ ಕೊಡುತ್ತೆ. ಅದರಲ್ಲಿ ರೋಜು ಇಲ್ಲ ಪಿಂಕ್ ಈ ಥರದ ಒಂದು ಬಟ್ಟೆನ ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ಹ್ಯಾಪಿಯಾಗಿರ್ತೀರ. ಅಷ್ಟು ಹ್ಯಾಪಿ ನೀವು. ನಾಳೆ ಸಖತ್ ಹ್ಯಾಪಿ. ನಾಳೆ ಕೆಟ್ಟ ದಿನ, ಆದರೆ ನಿಮಗೆ ಸೂಪರ್ ದಿನ ರೀ. ಹೆಂಗಪ್ಪ ಅಂದರೆ ಸಖತ್ ರಾಜಯೋಗದ ದಿನ ಅಂತ ಹೇಳುತ್ತೆ. ನಾಳೆ ಪುಣ್ಯ ಮಾಡಿದ್ರೆ ಈ ಡೇಟಲ್ಲಿ ಹುಟ್ಟೋದವರು ನಾಳೆ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಲೈಫಲ್ಲಿ ಸಖತ್ ರಾಜಯೋಗ ಅಂತ ಹೇಳುತ್ತೆ. ದಯವಿಟ್ಟು ನೀವು ಇದನ್ನು ಮನೆಯಲ್ಲಿ, ವ್ಯಾಪಾರದಲ್ಲಿ, ಬಿಸ್ನೆಸ್ಸಲ್ಲಿ ಕಷ್ಟಪಡಿ, ಹೂ ಕಟ್ತಿದ್ರು ಕಷ್ಟಪಡಿ, ಎಲ್ಲೋ ಆಗಲಿ ಜ್ಯೋತಿಷ್ಯ ಹೇಳ್ತಿದ್ರೆ, ಅಸ್ಟ್ರಾಲಜಿ ಹೇಳ್ತಿದ್ರೆ, ದೇವ್ರ ಪೂಜೆ ಮಾಡ್ತಿದ್ರ, ಸಖತ್ ಹ್ಯಾಪಿಯಾಗಿ ಪ್ರೇಯರ್ ಮಾಡಿ. ನಿಮ್ಮ ಲೈಫಲ್ಲಿ ಸಖತ್ ಲಕ್ಕನ್ನ ಕಾಣ್ತೀರ. ಈ ಡೇಟ್ ಸಖತ್ ಪುಣ್ಯ ಮಾಡಿದೆ, ನೀವು ಕೂಡ ಪುಣ್ಯ ಮಾಡಿದ್ರಾ. ಅದಾದಮೇಲೆ ಈ ವರ್ಷದ ವೆರಿ ಡೇಂಜರ್ ನಂಬರ್ 7, 16, 25. ಆದರೆ ನಾಳೆ ತುಂಬ ಚೆನ್ನಾಗಿದ್ದೀರಿ, ಅದೇನು ಪುಣ್ಯ ಮಾಡಿದ್ರೋ ಗೊತ್ತಿಲ್ಲ. ನಾಳೆ ಅದ್ಭುತವಾದ ದಿನ 7, 16, 25 ಸಿಕ್ಕಾಬಟ್ಟೆ ರಾಜಯೋಗದ ದಿನ. ಅದೇನು ಎರಡಕ್ಕೂ ಚಂದ್ರಗ ಮತ್ತು ಕೇತು ಗ್ರಹ ತುಂಬ ವೈಬ್ರೇಷನ್ನು, ತುಂಬ ದೊಡ್ಡ ಸಕಲ ಸಂಪತ್ತು ಐಶ್ವರ್ಯನ ಕೊಡುತ್ತೆ. ನಾಳೆ ನೀವು ಊಹೆ ಮಾಡ್ರಲ್ಲ, ಎಲ್ಲರೂ ಬೇರೆ ಕಡೆ ಸಂಚಾರ ಮಾಡ್ತೀರ, ಏನೋ ನಿಮ್ಮ ಕಷ್ಟದಿಂದ ನೀವು ಪಾರಾಗ್ತೀರ. 100% ನಾಳೆ ನಿಮಗೆ ಅಷ್ಟು ಐಶ್ವರ್ಯನ ಕೊಡುತ್ತೆ, ತುಂಬ ದೊಡ್ಡ ಐಶ್ವರ್ಯನ ಕೊಡುತ್ತೆ.
ಅದಾದಮೇಲೆ 8, 17, 26 50-50 ಅಂತ ಹೇಳುತ್ತೆ. 8, 17, 26 ತುಂಬ 50-50 ಅಂತ ಹೇಳುತ್ತೆ. ನೀವು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಸಿಕ್ಕಾಬಟ್ಟೆ ವೈಬ್ರೇಷನ್ ತಂದುಕೊಡುತ್ತೆ. ತುಂಬ ಕೇರ್ಫುಲ್ಲಾಗಿ ಇರ್ಕೊಳ್ಳಿ. ನಾಳೆ very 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 danger ನಂಬರ್ಸನ್ನೇ. 9ನೇ ತಾರೀಕಲ್ಲಿ ಯಾರು ಹುಟ್ಟಿರ, 18ನೇ ತಾರೀಕಲ್ಲಿ ಯಾರು ಹುಟ್ಟಿರ, 27ನೇ ತಾರೀಕಲ್ಲಿ ಯಾರು ಹುಟ್ಟಿದ್ರ, ಚಳಿ ಜ್ವರ ಬಂದ್ಬಿಡುತ್ತೆ. ನನಗೆ ಹೇಳ್ತಾರೆ ಚಳಿ ಜ್ವರ ಬರುತ್ತೆ, ನಿಮಗೆ ಬರ್ದಲ್ಲೇ ಇರುತ್ತಾ? ಎರಡಕ್ಕೆ ಡೆಡ್ ಆಪೋಸಿಟೇ ಕುಜಗ್ರಹ, ವೆರಿ ಡೇಂಜರು. 2, 18, 27. ನೀವು ತುಂಬ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡಿ. ನಾನು ಮನವಿ ಮಾಡ್ತಾಯಿದ್ದೀನಿ, ನಾಳೆ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡ್ಕೊಳ್ಳಿ. ಸಾಕಷ್ಟು ಸಾಕಷ್ಟು ಪ್ರಾಬ್ಲಮ್ ಕೊಡುತ್ತೆ, ಕೊಡದೇ ಇರೋ ಥರ ನೋಡ್ಕೊಳ್ಳಿ. ನಾಳೆ ಯಾರೆಲ್ಲ ಹವಳವನ್ನು ಹಾಕಿದ್ದೀರಾ ಕೈಲಿ, ಹವಳವನ್ನು ಯಾರು ಹಾಕಿರೋ ದಯವಿಟ್ಟು ಬಿಚ್ಚಿಡಿ. ಹವಳ ಬಂದು ಕುಜಗ್ರಹದ ಸಂಕೇತ ಆಗುತ್ತೆ. ನಾಳೆ ನಿಮಗೆ ತುಂಬ ಒಳ್ಳೆಯದಾಗಬೇಕು ಅಂದರೆ ನೀವು ವಿಷ್ಣು ಟೆಂಪಲ್ನ ದರ್ಶನ ಮಾಡಿ, ವಿಷ್ಣುಗೆ ದರ್ಶನ ಮಾಡಿ, ವಿಷ್ಣುನ ಪ್ರಾರ್ಥನೆ ಮಾಡಿ. ನಿಮ್ಮ ಮನೆಯಲ್ಲಿ ಇಲ್ಲ, ನಿಮ್ಮ ಮನೆಯಲ್ಲಿ ದೇವಸ್ಥಾನದಲ್ಲಿ ವಿಷ್ಣು ದರ್ಶನವನ್ನು ಮಾಡಿ, ತುಂಬ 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 ಒಳ್ಳೆಯದಾಗುತ್ತೆ. ನಾಳೆ ಉಗ್ರವಾಗಿರೋ ಟೆಂಪಲ್ನ ಜಾಸ್ತಿ ಅಟೆಂಡ್ ಮಾಡಬೇಡಿ. ಶಾಂತ ರೂಪನ ಆರಾಧನೆ ಮಾಡಿ. ವೆಂಕಟರಮಣ ಸ್ವಾಮಿನ, ಶಿವ ದೇವಾಲಯಕ್ಕೆ ಹೋಗಿ ನಿಮ್ಮ ಲೈಫಲ್ಲಿ ಸಖತ್ ಸಖತ್ ಲಕ್ಕನ್ನು ತಂದುಕೊಡುತ್ತೆ. ಶಿವನ ಟೆಂಪಲ್ನ ಅಟೆಂಡ್ ಮಾಡಿ, ಸಖತ್ ವೈಬ್ರೇಷನ್ ತಂದುಕೊಡುತ್ತೆ. ನಾಳೆ ಯಾರೆಲ್ಲ ಲೆಟರ್ಸು PN ಅಕ್ಷರ ಯಾರ ಹೆಸರಲ್ಲಿರುತ್ತೆ ಅವರು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ಮೊದಲನೇ ಲೆಟ್ರು ಫ್ರೀ, ಡಬಲ್ ಪಿ ಇದ್ದರೆ ತುಂಬ ಕೇರ್ಫುಲ್ಲಾಗಿರಿ. ಮತ್ತು ನಾಳೆ ವೆರಿ ಡೇಂಜರ್ ಲೆಟರ್ಸ್ ಅಂತ ಬಂದಾಗ ಎಮ್ ಅನ್ನ ಅಕ್ಷರ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ, ಡಿ ಎನ್ ಅಕ್ಷರ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ಮತ್ತು ಭಾಳ ವಿಶೇಷವಾಗಿ ಎಮ್ಮು ಡಿ ಭಾಳ ಪವರ್ಫುಲ್, ಮತ್ತು ಟಿ, ಈ 4 ಲೆಟರು ತುಂಬ ಅಪಾಯವನ್ನು ತಂದುಕೊಡುತ್ತೆ. ನೀವು ಒಂದಲ್ಲ ಒಂದು ಸಮಸ್ಯೆಯನ್ನು ತಂದುಕೊಡುತ್ತೆ. ಎಮ್ಮು, ಟಿ ಮತ್ತು ಡಿ ಮತ್ತು ಪಿ ಅಕ್ಷರದಿಂದ ಮೊದಲನೇ ನೇಮ್ ಸ್ಟಾರ್ಟ್ ಆಗುವಂಥದ್ದು ಇವೆಲ್ಲವೂ ಕೂಡ ರಾಹು ತತ್ವದಿಂದ ನೇಮ್ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿಲಿ PN ಅಕ್ಷರ ನಿಮ್ಮ ರಾಜ್ಯ 9ನೇ ನಂಬರ್ ಅಂತ ಸ್ಟಾರ್ಟ್ ಮಾಡುತ್ತೆ. ನಾನೊಬ್ಬನೇ ಪಿಲಿ ನಂಬರ್ 1 ಕೊಡ್ತಾ ಇರೋದು 100%. ಯಾರೆಲ್ಲ ನನ್ನ ಕ್ಲಾಸಿಗೆ ಬರಬೇಕು ಅಂತೀರ, ಫ್ರೀ ಕ್ಲಾಸ್ ಇರುತ್ತೆ, ನೀವೆಲ್ಲರೂ ಕೂಡ ಜಾಯಿನ್ ಆಗ್ಬೋದು. ನನ್ನ ಸ್ಕ್ರೀನ್ ಮೇಲೆ ಹೋಗ್ತಿರೋಂಥ ನಂಬರ್ಗೆ, ನಮ್ಮ ಸಂಸ್ಥೆ ನಂಬರ್ಗೆ ನೀವು ಕರೆ ಮಾಡ್ಬೋದು, ಮಾತನಾಡ್ಬೋದು. ಮತ್ತು ನಾಳೆ ಅಷ್ಟ ಐಶ್ವರ್ಯವನ್ನು ಬೇಕು, ಕೋಟ್ಯಾಧೀಶ್ವರ ಆಗಬೇಕು, ನಿಮ್ಮ ಮನೇಲೂ ದುಡ್ಡು ನಿಲ್ಲಬೇಕು ಅಂದರೆ ದಯವಿಟ್ಟು ಈ ಒಂದು ಬ್ಯಾಸ್ಲೆಟನ್ನು ದಯವಿಟ್ಟು ತರಿಸ್ಕೊಳ್ಳಿ. ಇದು ನಿಮಗೆ ತುಂಬ ದುಡ್ಡನ್ನು ತಂದುಕೊಡುತ್ತೆ. ನೀವು ಈಗಲೇ ಬಂದು ನಮ್ಮ ಸಂಸ್ಥೆಯಲ್ಲಿ ಇಸ್ಕೋಬೋದು. ಇಲ್ವಾ ನೀವು 100% ಇದನ್ನು ಇದನ್ನು ಎರಡನ್ನೂ ಹಾಕಿ ನಿಮಗೆ ದುಡ್ಡು ಅನ್ನೋದು ತುಂಬ ದುಡ್ಡನ್ನು ಕೊಡುತ್ತೆ. ದುಡ್ಡು, ನೇಮ್, ಫೇಮ್, ಸಂತೋಷ ಇರಬೇಕು ಅಂದರೆ ಇವೆರಡು ಬ್ಯಾಸ್ಲೆಟನ್ನ ಹಾಕಿ ಸಖತ್ ರಾಜಯೋಗವನ್ನು ಕೊಡುತ್ತೆ. ನೋಡಿ, ತುಂಬ ರಾಜಯೋಗನ ಕೊಡುತ್ತೆ.
ನೀವು ಊಹೆ ಮಾಡಲ್ಲ. ಇವೆರಡೂ ಹಾಕಿ ಆದಮೇಲೆ ನನಗೆ ಹೇಳಿ, ತುಂಬ ನೆಮ್ಮದಿಗಿದೆ. ದುಡ್ಡು ಕಾಸು ನೋಡಿ, ಮನುಷ್ಯನಿಗೆ ಕಷ್ಟ ಬರುತ್ತೆ ರೀ, ಮನುಷ್ಯನಿಗೆ ಬರದಲ್ಲೇ ಮರಕ್ಕೆ ಬರಲ್ಲ. ಈ ಬ್ರೇಸ್ಲೆಟನ್ನು ದಯವಿಟ್ಟು ಎರಡನ್ನೂ ಹಾಕಿ ನೋಡಿ, ಸಕಲ ಸಂಪತ್ತು ಐಶ್ವರ್ಯ ಬರುತ್ತೆ. ಮಿಸ್ ಮಾಡ್ದಲೇ ನಮ್ಮ ಸಂಸ್ಥೆಯಲ್ಲಿ ತರಿಸ್ಕೊಳ್ಳಿ. ಗುರುಜಿ ಕೈಲಿದೆಯಲ್ಲ ಅವೆರಡು ಬ್ರೇಸ್ಲೆಟ್ ಕಳಿಸ್ಕೊಡಿ ಅಂತೇಳಿ ನಿಮ್ಮ ಮನೆಗೇ ಕೊರಿಯರಿಂದ ನಾವು ಕಳಿಸ್ಕೊಡ್ತೀವಿ. ದಯವಿಟ್ಟು ನೀವು ಕೊರಿಯರ್ ಮಾಡ್ಬೋದು, ಕೊರಿಯರ್ ಇಸ್ಕೊಳ್ಳಿ. ನಮ್ಮಲ್ಲಿ ಸಿಗುವಂಥ ವಾಸ್ತು ಕಿಟ್ಟನ್ನು ದಯವಿಟ್ಟು ತರಿಸಿ ಇಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ತುಂಬ ಪಾಸಿಟಿವ್ನ ನೋಡ್ತೀರ. ಸ್ಟೋನ್ ತುಂಬ ಲಕ್ಕನ್ನು ತಂದುಕೊಡುತ್ತೆ. ನಾನು ಹೇಳಿರೋಂಥ ನಂಬರ್ಸ್ನ ಫಾಲೋ ಮಾಡಿ. ನಾಳೆ ಸಖತ್ ಬ್ಯೂಟಿಫುಲ್ ಅದೃಷ್ಟದ ಬಣ್ಣ ಯೆಲ್ಲೋ ಕಲರ್ಸು, ಹಸಿರು ಮತ್ತು ಬ್ಲೂ ಲಕ್ಕನ್ನು ತಂದುಕೊಡುತ್ತೆ. ವೈಟ್ ತುಂಬ ಲಕ್ಕನ್ನು ತಂದುಕೊಡುತ್ತೆ. ರೆಡ್ಡನ್ನು ದಯವಿಟ್ಟು ಯೂಸ್ ಮಾಡಬೇಡಿ. ಮತ್ತು ಟೊಮೊಟೊ ರೆಡ್ಡು ತುಂಬ ಡೇಂಜರು, ರೆಡ್ಡು ಕೂಡ ಡೇಂಜರು. ಈ ಒಂದು ಮಾಹಿತಿನ ದಯವಿಟ್ಟು ನಿಮ್ಮಲ್ಲಿ ತಿಳಿಸ್ಕೊಡ್ತಾರೆ ಅಂದರೆ ಇದನ್ನು ದಯವಿಟ್ಟು ಸಖತ್ ಫಾಲೋ ಮಾಡಬೇಕಾಗತ್ತೆ. ನಾಳೆ ಯಾವೆಲ್ಲ ರಾಶಿಗೆ ಟೈಮ್ ತುಂಬ ಚೆನ್ನಾಗಿದೆ, ಚೆನ್ನಾಗಿಲ್ಲ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರೆಲ್ಲ ಮೊಬೈಲ್ ನಂಬರ್ಸಲ್ಲಿ ಲಾಸ್ಟಲ್ಲಿ 44 ಇರುತ್ತೋ ಅವ್ರಿಗೆ ತುಂಬ ಆಪತ್ತನ್ನು ನಾಳೆ ಅನುಭವಿಸ್ತೀರ. ಯಾರೆಲ್ಲ ವೆಹಿಕಲ್ ನಂಬರು 44 ಇರುತ್ತೋ ಅವ್ರ ಗಾಡಿ ನಂಬರ್ ತುಂಬ ದೊಡ್ಡ ಅನಾಹುತ ಆಗುತ್ತೆ. ಯಾರೆಲ್ಲ ಮೊಬೈಲ್ ನಂಬರ್ಸಲ್ಲಿ 9 ಎಂಡ್ ಆಗುತ್ತೆ, 99 ಮೊಬೈಲ್ ನಂಬರ್ಸಲ್ಲಿ ಎಂಡ್ ಆಗುತ್ತೆ, ಅವ್ರು ತುಂಬ ಅನಾಹುತವನ್ನು ಅನುಭವಿಸ್ತಾರೆ. ಯಾರೆಲ್ಲ 99 ಮೊಬೈಲ್ ನಂಬರ್ ಎಂಡ್ ಆಗುತ್ತೆ, ವೆಹಿಕಲ್ ನಂಬರ್ ಎಂಡ್ ಆಗುತ್ತೆ, ನಾಳೆ ಗಾಡಿ ನಂಬರ್ ಏನಾದ್ರು ಆಕ್ಸಿಡೆಂಟ್ ಅಪಘಾತ ಆದರೆ ಅದು 9ಇಂದ ಎಂಡ್ ಆಗಿರೋಂಥ ನಂಬರ್ ಆಕ್ಸಿಡೆಂಟ್ ಆಗುತ್ತೆ. ನಿಮ್ಮ ಗಾಡಿ ನಂಬರಲ್ಲಿ 9 ಇದ್ದೇ ಇರುತ್ತೆ, ಅದು ಹೆಂಗೋ ಒಂದು ರೀತಿಯಲ್ಲಿ 9 ಇದ್ದರೆ ನಿಮ್ಮ ಗಾಡಿ ಆಕ್ಸಿಡೆಂಟ್ ಆಗುತ್ತೆ. ಮತ್ತು <coughs> 9 ಅತಿ ಹೆಚ್ಚು ಮೊಬೈಲ್ ನಂಬರಲ್ಲಿ ಯಾರಿರುತ್ತೋ ರಿಪೀಟ್ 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 9ನೇ ನಂಬರ್ ಇರುತ್ತೆ, ಅವ್ರಿಗೆ ಒಂದಲ್ಲ ಒಂದು ಸಮಸ್ಯೆನ ಅನುಭವಿಸ್ಬೇಕಾಗುತ್ತೆ. ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಮೊದಲಿಗೆ ನಾಳೆ ಬಣ್ಣ, ಕಲರ್ಸ್, ನಂಬರ್ಸ್, ಲೆಟರ್ಸ್ ಬಗ್ಗೆ ಹೇಳಿದೆ. ತುಂಬ ಬ್ಯೂಟಿಫುಲ್. ನಾಳೆ ಸಖತ್ ವೈಬ್ರೇಷನ್, ತುಂಬ ಅದ್ಭುತವಾದ ವೈಬ್ರೇಷನ್. ನಾಳೆ ಮಂಗಳವಾರ ಆಗಿರ್ಬೋದು, ಅತಿ ಹೆಚ್ಚು ನಾನ್ ವೆಜ್ಜನ್ನು ತಿನ್ನಬಾರ್ದು. ನಾಳೆ ತುಂಬ ನಾನ್ ವೆಜ್ ತಿಂದರೆ ತುಂಬ ಅಪಾಯವನ್ನು ಅನುಭವಿಸ್ತೀರ. ಕೋಳಿ ಕುರಿನ ದಯವಿಟ್ಟು ತಿನ್ನೋಕ್ಕೆ ಹೋಗಬೇಡಿ. ತುಂಬ ತಿಂದರೆ ನಿಮ್ಮ ಲೈಫಲ್ಲಿ ತುಂಬ ಡಿಸ್ಟರ್ಬ್ ಆಗುತ್ತೆ. ಹಾಗಾಗಿ ನೀವು ಬೇಕು ಅಂದರೆ ಮೀನು ತಿನ್ಬೋದು, ನಾಳೆ ಮೀನು ತಿನ್ಬೋದು. ಕೋಳಿನ ಮತ್ತು ಕೋಳಿ ಮಾಂಸವನ್ನು, ಮಟನ್ ಮಾಂಸವನ್ನು ತಿಂದರೆ ನಿಮ್ಗೆ ತುಂಬ ಡಿಸ್ಟರ್ಬ್ ಆಗುತ್ತೆ, ತಿನ್ಬೇಡಿ. ಯಾಕಂದರೆ ಅವೆರಡೂ ಕೂಡ ಕುಜಗ್ರಹ ಸಂಬಂಧಕ್ಕೆ ಬಿಡುತ್ತೆ. ಮೊದಲಿಗೆ ಮೇಷರಾಶಿ. ಮೇಷರಾಶಿಗೆ ಚಂದ್ರ ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಡ್ತಾ ಇದ್ದಾನೆ. ಚಂದ್ರನ 9ನೇ ಮನೆಯಲ್ಲಿ ತುಂಬ ತಾಂಡವಾಡ್ತಾ ಇದ್ದಾನೆ. ಚಂದ್ರ ತುಂಬ ರಾಜಯೋಗವನ್ನು ಕೊಡ್ತಾನೆ. ಚಂದ್ರ ಮತ್ತು ಗುರು ಮತ್ತು ಬುಧ ಗ್ರಹ ತುಂಬ ರಾಜಯೋಗವನ್ನು ಕೊಡ್ತಾನೆ. ರಾಹು ಗ್ರಹನೂ ಕೂಡ ರಾಜಯೋಗವನ್ನು ಕೊಡ್ತಾ ಇದ್ದಾನೆ. ಆದರೆ ಮೇಷರಾಶಿಗೆ ಸೂರ್ಯ ಮತ್ತು ಬುಧ ಗ್ರಹ, ಕೇತು ಗ್ರಹ ತುಂಬ ರಾಜಯೋಗ ಕೊಡ್ತಾನೆ. ಮೇಷರಾಶಿಗೆ ಯಾರೆಲ್ಲ ಶನಿ ದಶೆ ನಡೀತೈತೆ, ಕುಜ ದಶೆ ನಡೀತೈತೆ, ಅವ್ರಿಗೆ ಒಂದಲ್ಲ ಒಂದು ಸಮಸ್ಯೆಗಳು, ಸಾಕಷ್ಟು ಘಟನೆಗಳು ಬರುತ್ತೆ. ಆದರೆ ಮೇಷರಾಶಿ ನಾಳೆ ಟೈಮ್ ಚೆನ್ನಾಗಿದೆ, ಆದರೆ ಜಗಳ ಗಿಗಳ ಮಾಡ್ದಲೆ ತುಂಬ ಹ್ಯಾಪಿಯಾಗಿರಿ. ನಾಳೆ ತುಂಬ ವಿಶೇಷವಾಗಿ ಮೇಷರಾಶಿಯವರು ದಯವಿಟ್ಟು ಹೇಳ್ತಿದ್ದೀನಿ, ನಿಮ್ಮ ಮನೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಏನಾದ್ರು ಇದ್ದರೆ 100% ಒಂದು ಚೂರು ತಗ್ರಿ ಬೇಳೆಯನ್ನು ಇಟ್ಟು ಪೂಜೆ ಮಾಡಿ, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ತಗ್ರಿ ಬೇಳೆಯನ್ನು ದಾನವಾಗಿ ಕೊಡಿ, ಹಸುಗೋ ಬಡವ್ರಿಗೆ ಯಾರಿಗಾರು ಕೊಡಿ, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ವೃಷಭ ರಾಶಿಗೆ ನಾಳೆ ಹೇಗಿರುತ್ತೆ ಅನ್ನೋದು ಇಂಪಾರ್ಟೆಂಟು. ವೃಷಭ ರಾಶಿ ನಾಳೆ ಹೇಗಿರುತ್ತೆ? ವೃಷಭ ರಾಶಿಗೆ ಸಕಲ ಸಂಪತ್ತು ಐಶ್ವರ್ಯ ತಾಂಡವಾಡ್ತಾ ಇದೆ. ತುಂಬ ಅಪಾರವಾದ ಒಂದು ಕೀರ್ತಿ, ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಡ್ತಾ ಇದೆ.
ವೃಷಭ ರಾಶಿಗೆ 2ನೇ ಮನೆಯಲ್ಲಿ ಗುರುಗ್ರಹ, 3ನೇ ಮನೆಯಲ್ಲಿ ಶುಕ್ರಗ್ರಹ, 4ನೇ ಮನೆಯಲ್ಲಿ ಸೂರ್ಯ ಬುಧ ಕೇತು ಗ್ರಹ, 5ನೇ ಮನೆಯಲ್ಲಿ ಕುಜಗ್ರಹ, ಚಂದ್ರ 8ನೇ ಮನೇಲಿದ್ದಾನೆ. ಆದರೆ 3ನೇ 8ನೇ ಮನೆ ಇದ್ರೆ ಒಳ್ಳೆಯದು. 10ನೇ ಮನೆ ರಾಹು, 11ನೇ ಮನೆ ಶನಿ. ಅಯ್ಯೋ ಸಖತ್ ರಾಜಯೋಗ. ನೀವು ಸಖತ್ ರಾಜಯೋಗವನ್ನು ನಿಮ್ಮ ಮನೆಯಲ್ಲಿ ಸಖತ್ ಒಳ್ಳೇದಾಗಬೇಕಂದ್ರೆ ನಿಮ್ಮ ಮನೆಯಲ್ಲಿ ಎಳ್ಳು ಮತ್ತು ಕಡಲೆಕಾಳು, ಅವರೇಕಾಳು ಮೂರನ್ನು ಇಟ್ಟು ಪೂಜೆ ಮಾಡಿ ನಿಮ್ಮ ಲೈಫಲ್ಲಿ ನಾಳೆ ಸಖತ್ ಒಳ್ಳೇದಾಗುತ್ತೆ. ಈ ಮೂರನ್ನು ಕೂಡ ನಾಳೆ ಊಟದಲ್ಲಿ ಅಡುಗೆಯಲ್ಲಿ ಸಿಕ್ಬಿಟ್ರೆ ನಿಮ್ಮ ಜೀವನ ಆಗುತ್ತೆ. ನೋಡಿ, ಎಳ್ಳೆಣ್ಣೆ ಆಗಿರ್ಬೋದು, ಕಡಲೆಕಾಳು ಎಣ್ಣೆ ಆಗಿರ್ಬೋದು, ಅವರೇಕಾಳು ಏನಾದ್ರು ಒಂದು ಐಟಮ್, ಒಂದು ಮಿಕ್ಚರ್ ತಿಂದರೂ ಕೂಡ ಅವರೇಕಾಳಲ್ಲಿ ನಿಮಗೆ ತುಂಬ ಒಳ್ಳೇದಾಗುತ್ತೆ. ಅವರೇಕಾಳು ತುಂಬ ವೈಬ್ರೇಷನ್. ವೃಷಭ ರಾಶಿ ನಾಳೆ ಒಂಚೂರಾರು ತುಪ್ಪವನ್ನು ಊಟ ಮಾಡಿದ್ರೆ ನಿಮ್ಮ ಜೀವನ ಶಾಂತ ರೂಪದಲ್ಲಿರುತ್ತೆ. ವೃಷಭ ರಾಶಿಯವರಿಗೆ ತುಂಬ ಅಷ್ಟೈಶ್ವರ್ಯವನ್ನು ಕೊಡೋಕ್ಕಾದಿತ್ತೆ, ಒಳ್ಳೆಯದಾಗುತ್ತೆ. ನಾಳೆ ಬಂಪರ್ ಬೆಳೆ ಅಂದರೆ ಮಿಥುನ ರಾಶಿಯವರಿಗೆ. ಮಿಥುನ ರಾಶಿ ರಾಶಿಲೇ ಗುರುಗ್ರಹ ಇದ್ದಾನೆ, ವಿಪರೀತ ರಾಜಯೋಗವನ್ನು ಕೊಡ್ತಾ ಇದ್ದಾನೆ. ಗುರು ಸಖತ್ ರಾಜಯೋಗವನ್ನು ಕೊಡ್ತಾ ಇದ್ದಾನೆ. 2ನೇ ಮೇಲೆ ಶುಕ್ರ, ಧನಸ್ಥಾನದಲ್ಲಿ ಶುಕ್ರ ತಾಂಡವಾಡ್ತಾ ಇದ್ದಾನೆ. 3ನೇ ಮೇಲೆ ಕೇತು, ಸೂರ್ಯ, ಬುಧ ಗ್ರಹ ಇದ್ದಾನೆ, ವಿಪರೀತ ರಾಜಯೋಗ. 4ನೇ ಮೇಲೆ ಕುಜ, 7ನೇ ಮೇಲೆ ಚಂದ್ರ, 9ನೇ ಮನೆ ರಾಹು, 10ನೇ ಮನೆ ಶನಿ. ಭಾಳ ವಿಶೇಷವಾಗಿ ನಾಳೆ ಯಾವ್ದಾದ್ರು ಸೈಟ್ ತಗೋಬೇಕು, ಮನೆ ತಗೋಬೇಕು ಅಂತ ಅನ್ನಿಸ್ತಾ ಇದ್ರೆ ಪಕ್ಕಾ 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 ಕ್ಲಿಯರ್ ಮಾಡ್ಕೋಬೋದು. ನಾಳೆ ಬುಡ್ದಲ್ಲೇ ಮಾಡಿ ತುಂಬ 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 ಒಳ್ಳೆಯದಾಗುತ್ತೆ. ಮಿಥುನ ರಾಶಿಯವರಿಗೆ ಅಷ್ಟ ಐಶ್ವರ್ಯವನ್ನು ಕೊಡ್ತಾ ಇದೆ. ಮಿಥುನ ರಾಶಿಯವರಿಗೆ. ಕಟಕ ರಾಶಿಯವರಿಗೆ ಅಂತ ಕೇಳಲೇ ಬಿಡಿ ಬಿಡಿ. ನಾಳೆ ಟೈಮ್ ತುಂಬ ಬ್ಯಾಡಾಗಿದೆ. ರಾಶ್ಯಾಧಿಪತಿ 6ನೇ ಮನೆಗಳು, 6ನೇ ಮನೆ ಅಧಿಪತಿ 12ನೇ ಹೋಗಿದ್ದಾನೆ. ನಾಳೆ ಕಟಕ ರಾಶಿಯವರಿಗೆ ಒಂದಲ್ಲ ಒಂದು ಸಮಸ್ಯೆಗಳು ಬೀಳ್ತಾ ಇದ್ದಾವೆ. ನಿಮ್ಗೇನೋ ದೊಡ್ಡ ಅನಾಹುತ ನಿಮಗೆ ಆಗಿರುತ್ತೆ. ನೀವೇನಾದ್ರು ಕಟಕ ರಾಶಿಯವರು 2, 11, 20, 29ನೇ ತಾರೀಕಲ್ಲಿ ಹುಟ್ಟಿದರೆ, ಇಲ್ವಾ ಅಪ್ಪಿ ತಪ್ಪಿ 9, 18, 27ನೇ ತಾರೀಕಲ್ಲಿ ಹುಟ್ಟಿದರೆ ನಿಮ್ಮ ಮನೇಲಿ ಗಂಡಾಂತರ ಇರುತ್ತೆ. ಇಂಥ ಡೇಟಲ್ಲಿ ಕೆಲಸದವ್ರು ಇದ್ದರೂ ಗಂಡಾಂತರ ಆಗುತ್ತೆ, ನೀವು ಹುಟ್ಟಿರೋ ಗಂಡಾಂತರ ಆಗುತ್ತೆ. ಕೆಲಸದವರಿಂದೆಲ್ಲ ಕಿರಿಕಿರಿ, ನೀವು ಕರೆಕ್ಟಾಗಿದ್ರು ಅವ್ರು ಕಿರಿಕಿರಿ ಮಾಡ್ತಾರೆ, ಅವ್ರು ಕರೆಕ್ಟಾಗಿದ್ರು ನೀವು ಕಿರಿಕಿರಿ ಮಾಡ್ತೀರಾ. ಒಡಿ ಮಗ ಒಡ್ಡಿ ಮಗ ಬೇಡ ಬೇಡ ಅವನ್ನ ಹೊಡಿಯಲಿ ಅನ್ನೋ ಥರ ಇರುತ್ತೆ. ನಂಬರ್ಸು ಒಡೆದಾಗ್ತೈತೆ. ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ನಾಳೆ ಸಿಂಹ ರಾಶಿಗೆ ಭಾಳ ಬ್ಯೂಟಿಫುಲ್, ಅದ್ಭುತವಾಗಿರುತ್ತದೆ. ಆದರೆ ಸೂರ್ಯದಶೆ, ಬುಧ ದಶೆ, ಕುಜ ದಶೆ ನಡೆದ್ರೆ ನೀವು ಸಖತ್ತಾಗಿರ್ತೀರ. ಗುರು ದಶೆ ನಡೆದ್ರೆ ನೀವು ತುಂಬ ಚೆನ್ನಾಗಿರ್ತೀರ. ಶುಕ್ರ ದಶೆ, ಶನಿ ದಶೆ ನಡೀತಾರೆ ನಿಮಗೆ ಒಂದಲ್ಲ ಒಂದು ಸಮಸ್ಯೆಗಳು ಬರುತ್ತೆ. ಶುಕ್ರ ಶನಿ ದಶೆ ನಡೀದಾಗ ನೋಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಕನ್ಯಾ ರಾಶಿಗಂತೂ ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಡ್ತಾ ಇದ್ದಾನೆ. ಗುರುಗ್ರಹ ತುಂಬ ತಾಂಡವಾಡ್ತಾ ಇದ್ದಾನೆ. ಕನ್ಯಾ ರಾಶಿಗೆ ಗುರು ತಾಂಡವಾಡ್ತಾ ಇದ್ದಾನೆ, ಅದರಿಂದ ವಿಪರೀತ ರಾಜಯೋಗನ ಕೊಡುತ್ತೆ. ಶುಕ್ರ 11ನೇ ಮನೇಲಿದ್ದಾನೆ, ತುಂಬ ತುಂಬ ಬೆನಿಫಿಟನ್ನು ಕೊಡ್ತಾಯಿದ್ದಾನೆ. ಚಂದ್ರ 4ನೇ ಮನೇಲಿ, 7ನೇ ಮನೇಲಿ ಶನಿ, ಭಾಳ ವಿಶೇಷವಾಗಿ 6ನೇ ಮನೆ ರಾಹು. ನಿಮಗೇನೋ ನಿಮ್ಮ ಲೈಫಲ್ಲಿ ಲಗ್ನಾಧಿಪತಿ ಬುಧ 12ನೇ ಮನೆ. ನಾಳೆ ಹೆಸರು ಕಾಳನ್ನು ತಿನ್ನೋಕ್ಕೋಗ್ಬೇಡಿ. ನಿಮ್ಮ ಲೈಫಲ್ಲಿ ತುಂಬ ಒಳ್ಳೇದಾಗಬೇಕಂದ್ರೆ ನಾಳೆ ಚಪಾತಿಕ್ಕಿಂತಲೂ ಹೆಚ್ಚಾಗಿ ಅವರೇಕಾಳು ಮತ್ತು ಭಾಳ ವಿಶೇಷವಾಗಿ ಕಡಲೆಕಾಳು ಮತ್ತು ಅನ್ನವನ್ನು ಅತಿ ಹೆಚ್ಚು ಸ್ವಲ್ಪ ಊಟ ಮಾಡಿದ್ರೆ ತುಂಬ ಒಳ್ಳೆಯದು. ನಾಳೆ ಗೋಧಿ ಪದಾರ್ಥವನ್ನು ಕನ್ಯಾ ರಾಶಿಯವರು ಜಾಸ್ತಿ ತಿನ್ನಬೇಡಿ. ಯಾಕಂದರೆ ಸೂರ್ಯ ವ್ಯಯ ಸ್ಥಾನದಲ್ಲಿದ್ದಾಗ ಅವನು ಅತಿ ಹೆಚ್ಚು ಊಟ ಮಾಡಬಾರ್ದು. ಮತ್ತು ಹುಳ್ಳಿಕಾಳನ್ನು ಅತಿ ಹೆಚ್ಚು ತಿನ್ನಬೇಡಿ, ಮತ್ತು ಹೆಸರು ಕಾಳನ್ನ ಅತಿ ಹೆಚ್ಚು ತಿನ್ನೋಕ್ಕೋಗ್ಬೇಡಿ. ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ತುಲಾರಾಶಿಯವರಿಗೆ ಭಾಳ ಭಾಳ ಚೆನ್ನಾಗಿದೆ. ನಾಳೆ ಪಾರ್ಟ್ನರಿಂದ ಜಗಳ ಮತ್ತು ಗಂಡ ಹೆಂಡತಿ ಜಗಳವನ್ನು ಅತಿ ಹೆಚ್ಚು ಇರುತ್ತೆ. ತುಲಾರಾಶಿಗೆ ಗಂಡ ಹೆಂಡತಿ ಜಗಳ ಇರುತ್ತೆ, ಮತ್ತು ಪಾರ್ಟ್ನರಿಂದ ತುಂಬ ಜಗಳವನ್ನು ಕೊಡುತ್ತಾನೆ. ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಅದಾದಮೇಲೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಹೆಂಗಪ್ಪ ಅಂದರೆ 2ನೇ ಮನೇಲಿ ಚಂದ್ರ, 11ನೇ ಮನೇಲಿ ಕುಜ, 5ನೇ ಮನೇಲಿ ರಾಹು, 9ನೇ ಮನೇಲಿ ಶುಕ್ರ, 10ನೇ ಮನೇಲಿ ಸೂರ್ಯ, ಬುಧ, ಕೇತು. ಭಾಳ ಭಾಳ ಸಖತ್ ರಾಜಯೋಗನ ಕೊಡ್ತಾಯಿದೆ. ವೃಶ್ಚಿಕ ರಾಶಿಗೆ ಅಷ್ಟ ಐಶ್ವರ್ಯನೂ ಕೂಡ ದೇವರು ಕೊಡ್ತಾರೆ ಅಂದರೆ ನೀವು ತುಂಬ ರಾಜಯೋಗನ ಅನುಭವಿಸ್ತೀರ. ತುಂಬ ಒಳ್ಳೆಯ ಶುಭಫಲ ವೃಶ್ಚಿಕ ರಾಶಿ ನಾಳೆ ಚೆನ್ನಾಗಿದೆ. ನೀವು ಮಾಡಬೇಕಾದ್ರೆ ಒಂದೇ ವಿಷಯ, ದಕ್ಷಿಣಾಮೂರ್ತಿಗೆ ಒಂದು ನಮಸ್ಕಾರ ಮಾಡಿ, ನಿಮ್ಮ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗುತ್ತೆ. ವೃಶ್ಚಿಕ ರಾಶಿಗೆ ಒಳ್ಳೆಯದಾಗುತ್ತೆ. ಧನುಸು ರಾಶಿಗೆ ಹೇಗಿರುತ್ತೆ ಅಂತ ನೋಡೋಣ. ಧನುಸು ರಾಶಿಯವರಿಗೆ ಟೈಮ್ ಚೆನ್ನಾಗಿಲ್ಲ, ಆದರೆ ನಾಳೆನೇ ಸಖತ್ ಒಳ್ಳೆ ಟೈಮ್. ಅದೇನೋ ಗೊತ್ತಿಲ್ಲ ರೀ, ನಿಮ್ಮ ರಾಶಿಗೆ ಶನಿ ಬಂದಿದ್ದಾನೆ, ನಿಮ್ಮ ರಾಶಿನೇ ಮೂಲ ರಾಶಿ. ಖಂಡಿತ ಕೂಡ ನಾಳೆ ಪ್ರಪಂಚದಲ್ಲಿ ಏನಾರು ಒಂದು ಕೆಟ್ಟದಾಗುತ್ತೆ. ಮೂಲ ನಕ್ಷತ್ರ ಧನುಸು ರಾಶಿ ಬಂದಾಗ, ಮೂಲ ನಕ್ಷತ್ರ ಬಂದಾಗ 2ನೇ ತಾರೀಕು ಕೂಡ ಬೆಂಕಿ ಕೆಟ್ಟತ್ತೆ, ಅದು ಬೇರೆ ಪ್ರಶ್ನೆ. ಆದರೆ ಧನುಸು ರಾಶಿ ಚೆನ್ನಾಗಿದೆ. ಧನುಸು ರಾಶಿ ಬಂದಿರೋದ್ರಿಂದ ತುಂಬ ಅನಾಹುತ ಆಗುತ್ತೆ. ಈ 2 ದಿವಸದಲ್ಲಿ ಧನುಸು ರಾಶಿಯಿಂದ ಮೂಲ ನಕ್ಷತ್ರ, ಶುಕ್ರ ನಕ್ಷತ್ರ, ಸೂರ್ಯ ನಕ್ಷತ್ರ ದಾಟೋದಕ್ಕೆ 2 ದಿವಸದಲ್ಲಿ ಒಂದು ಮಿರಾಕಲ್ ನಡೆದೋಗುತ್ತೆ. ಪ್ರಪಂಚದಲ್ಲಿ ಏನಾದ್ರು ಒಂದು ಮಿರಾಕಲ್ ನಡೀತಿದೆ, ತುಂಬ ಕೇರ್ಫುಲ್ ಆಗಿರುತ್ತೆ. ನಾಳೆ ಧನುಸು ರಾಶಿಯವರು ಯಾವ ಟೆಂಪಲ್ಗೆ ಹೋಗೋದು ಬೇಕಲ್ಲ, ನಿಮ್ಮ ಕೆಲಸ ನೀವು ನೋಡ್ಬೋದು. ಸಖತ್ ಬ್ಯೂಟಿಫುಲ್ ಆಗಿದೆ. ಧನುಸು ರಾಶಿಯರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಇದೆ. ಮುಟ್ಟಿದ್ದೆಲ್ಲವೂ ಕೂಡ ಅಷ್ಟು ಐಶ್ವರ್ಯನೂ ಕೂಡ ಧನುಸು ರಾಶಿ ಕೊಡ್ತಾಯಿದೆ. ತುಂಬ ಒಳ್ಳೆ ಪಾಸಿಟಿವ್ನ ಹೆವಿ ಲಕ್ನ ಕೊಡ್ತಾಯಿದೆ. ತುಂಬ ಇಂಪ್ರೂವ್ ಮಾಡಿದ್ರೆ ತುಂಬ ಇಂಪ್ರೂವ್ ಆಗುತ್ತೆ ನಾಳೆ ಸಖತ್. ಇನ್ನು 2 ದಿವಸ ಧನುಸು ರಾಶಿ ಸಖತ್ ಒಳ್ಳೆ ಟೈಮ್, ಕಷ್ಟಪಡಿ. ನಾಳೆ ಮಕರ ರಾಶಿಗೆ ಕುಜ ಚಂದ್ರ 12ನೇ ಮೇಲಿದೆ, ಸಪ್ತಮಾಧಿಪತಿ 12ನೇ ಮೇಲಿರೋದು, ಮತ್ತು ಗುರು 6ನೇ ಮೇಲಿರೋದು, ಶನಿ ರಾಹು 2ನೇ ಮನೆ. ಮಕರ ರಾಶಿ ಟೈಮ್ ಚೆನ್ನಾಗಿಲ್ಲ ರೀ. 8ನೇ ಮೇಲೆ ಸೂರ್ಯ, ಅದು 8ನೇ ಮನೇಲಿ ಬುಧ, 8ನೇ ಮೇಲೆ ಕೇತು. ಹೆಂಗ್ರಿ ಚೆನ್ನಾಗಿರ್ತೀರಾ? ಚೆನ್ನಾಗಿರೋಕ್ಕೆ ಸಾಧ್ಯ ಇಲ್ಲ. ಖಂಡಿತ ಕೂಡ ಮಕರ ರಾಶಿಯವರು ಲೂಸ್ ಟಾಕ್ ಮಾತಾಡಿ ಇನ್ನೊಂದು ಮಾತಾಡಿ ಕೆಪ್ಪಲ್ಲಿ ಕೊಡಿಸ್ಕೋಬೇಡಿ. ಖಂಡಿತ ಕೂಡ ರೋಡಲ್ಲಿ ಹೋಗ್ಬೇಕಾದ್ರೆ ಕರೆಕ್ಟಾಗಿ ಹೋಗಿ, ಈ ಗಾಡೀಲಿ ಹೋಗ್ಬೇಕಾರೆಲ್ಲ ಏಯ್ ಏನಾ ನೋಡ್ಕೆ ಹೋಗ ಅನ್ನೋದು, ಅವ್ನು ಬಂದು ಕೆಪ್ಪಲ್ಲಿ ಕೊಡಿ ನೀನು ನಮ್ಮನ್ನು ಅಂತ ಬಂದು ಕೆಪ್ಪಲ್ಲಿ ಬಾರಿಸ್ತಾ ಇರ್ತಾನೆ. ಆಮೇಲೆ ನೀನು ನಮ್ಮ ಅಮ್ಮನಂದಲ್ಲ ಅಂತ ಏ ನಿನ್ನ ಅಕ್ಕನ ಅನ್ನೋದು, ಅವನು ಮತ್ತೊಂದು ಬಾರಿಸೋದು, ಜನ ಬಂದು ನೋಡೋದು. ಈ ಕೋತಿ ಕೆಲಸ ನಾಳೆ ಮಕರ ರಾಶಿಯವರು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ನಾಳೆ ಮಕರ ರಾಶಿ ಬೀಳ್ತಾವೆ ಗೂಸು, ಖಂಡಿತ ಕೂಡ ಮಕರ ರಾಶಿ ತುಂಬ ಕೇರ್ಫುಲ್ಲಾಗಿರಿ. ನಾಳೆ ಮಕಡೆ ಮಂಕಿ ಎತ್ತೀರ 100%. ಹೆಬ್ಬಾವು ಕಡ್ದು ಮಂಕಿ ಎತ್ತೀರೋ ಉರ್ಮಂಡ್ಲಾವು ಕಡ್ದು ಗೊತ್ತಿಲ್ಲ. ಮಕರ ರಾಶಿ ಟೈಮ್ ಅಂತೂ ಕಡ್ದು ಕಪ್ಪೆಡ್ದಾಗೈತೆ. ಮಕರ ರಾಶಿಯವರು ನಾಳೆ ದಯವಿಟ್ಟು ಹುಷಾರಾಗಿರಿ, ಚಪ್ಪರಾಗ್ಬಿಡ್ತೀರ. ನಾನು 100% ತಿನ್ನಕ್ಕೆ ಅನ್ನೆಲ್ದಂಗೆ ಆಗ್ಬಿಡ್ತೀರ. ನಾಳೆ ಏನಾದ್ರು ಬಿಗ್ನೆಸ್ ಗಿಗ್ನೆಸ್ ದುಡ್ಡು ಹಾಕಿ ಕಳ್ಕೊಬಿಡ್ತೀರಾ. ತುಂಬ ನಾಳೆ ದುಡ್ಡಿನವರು ಎತ್ತಬೇಡಿ. ಹೆಂಡತಿ ಮಕ್ಕಳು ಆಫೀಸು ಅಷ್ಟೇ ನೋಡಿ, ಉಳಿದಿದ್ದೆಲ್ಲ ಉತ್ಸಾಹ ಬರೀ ನೋಡಬೇಡಿ. ಮುಂಚೆಲ್ಲ ಕೆರ ಕೆಟ್ಟ ಕೆರಾಡ್ದೈತೆ, ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ.
ನಾಳೆ ಕುಂಭರಾಶಿಗೆ ಚಂದ್ರ 11ನೇ ಮನೆಯಿದ್ದಾನೆ, ಅದು ವಿಪರೀತ ರಾಜಯೋಗ ಅಂತ ಹೇಳುತ್ತೆ. ಕುಂಭರಾಶಿಗೆ ನಾಳೆ ಸಖತ್ ರಾಜಯೋಗವನ್ನು ಕೊಡ್ತಾನೆ. ಯಾಕಂದರೆ 6ನೇ 11ನೇ ಮನೆಗೆ ಬಂದಾನೆ, ವಿಪರೀತ ರಾಜಯೋಗ. ಗುರು ದೃಷ್ಟಿ ರಾಶಿ ಮೇಲೆ ಬೀಳ್ತಾಯಿದೆ, 2ನೇ ಮನೆ ಶನಿ ಮತ್ತು ಕುಜನು ಕೂಡ ನಿಮಗೆ ಬಹಳ ವಿಶೇಷವಾಗಿ 10ನೇನಾಗಿ 8ನೇ ಮನೆಗೆ ಹೋಗಿದ್ದಾನೆ, ಅದು ವಿಪರೀತ ರಾಜಯೋಗವನ್ನು ಕೊಡ್ತಾ ಇದ್ದಾನೆ. ತುಂಬ ತುಂಬ ಕುಂಭರಾಶಿಗೆ ಸ್ವಲ್ಪ ಸೂಪರ್ ಟೆನ್ಷನ್ ಇರುತ್ತೆ, ಒಂಥರ ಒಳ್ಳೆಯದು ಒಂಥರ ಟೆನ್ಷನ್ ಎರಡೂ ಕೂಡ ಕಾಡುತ್ತೆ. ಅದು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡೂ ಕೂಡ ನಾಳೆ ಸ್ವಲ್ಪ ಸಂಕಟ ಆಗುತ್ತೆ, ನೀವು ಸ್ವಲ್ಪ ಕ್ಲಿಯರ್ ಮಾಡ್ಕೊಳ್ಳಿ. ಲಾಸ್ಟ್ ಕೊನೆ ರಾಶಿ ಮೀನರಾಶಿ. ಮೀನ ಹೇಗಿರುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮೀನರಾಶಿಗೆ ನಾಳೆ ಭಾಳ ವಿಶೇಷವಾಗಿ ಮೀನರಾಶಿಗೆ ಬುಧಗ್ರಹ ಭಾಳ ವಿಶೇಷವಾಗಿ ನಿಮಗೆ ಬುಧಗ್ರಹನೂ ಕೂಡ ನಿಮಗೆ 6ನೇ ಮನೇಲಿದ್ದಾನೆ, ಕುಜನು ಕೂಡ 6ನೇ ಮನೇಲಿದ್ದಾನೆ, ಸೂರ್ಯನು ಕೂಡ 6ನೇ ಮನೇಲಿದ್ದಾನೆ. ಸೂರ್ಯುಡು, ಬುಧುಡು, ಕೇತು ಮೂರು ಜನನು ಕೂಡ 6ನೇ ಮನೇಲಿದ್ದಾರೆ. 4ನೇ ಮನೆ ಬುಧಗ್ರಹ ಮೀನರಾಶಿ, ಮಿಥುನ ರಾಶಿ. 7ನೇ ಮನೆ ಅಧಿಪತಿ ಬುಧ, ಅವನು ಕನ್ಯಾ ರಾಶಿ. ಇವನು ಕೂಡ ಭಾಳ ವಿಶೇಷವಾಗಿ 12ನೇ ಭಾವದಲ್ಲಿ ಇರುವಂಥವನು. 7ನೇನು ಮತ್ತು 4ನೇನು ಅವನು ಭಾಳ ವಿಶೇಷವಾಗಿ 6ನೇ ಮನೇಲಿದ್ದಾನೆ. ಅದು ತುಂಬ ಅಪಾಯವನ್ನು ತಂದುಕೊಡುತ್ತೆ ಅಂತ ಹೇಳುತ್ತೆ. ಮತ್ತು ಶನಿ ಲಗ್ನದಲ್ಲಿರೋದು, ರಾಶಿಯಲ್ಲಿರೋದು, ಮೀನರಾಶಿಗೆ ಶನಿ ದೃಷ್ಟಿ ಮೇಲೆ ಕುಜನ ದೃಷ್ಟಿ ಬಿದ್ದಿರೋದು ಅಂದರೆ ಏನಾರು ನಿಮ್ಮ ಲೈಫಲ್ಲಿ ನಾಳೆ ಏನಾರು ಒಂದು ನಿಮಗೆ ಮನಸ್ತಾಪಗಳಾಗೋದು, ನಿಮಗೆ ಬೇಜಾರ, ನಿಮಗೆ ದುಃಖ, ಈ ಥರ ನಿಮಗೆ ತುಂಬ ಕಾಡ್ತಾಯಿದೆ. ಮೀನರಾಶಿಯವ್ರಿಗೆ ಒಂದಲ್ಲ ಒಂದು ಸಮಸ್ಯೆಯಲ್ಲಿ ನೀವು ಬಳಲ್ತಾ ಇದ್ದೀರಾ, ಒಂದು ಹುಷಾರಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಮೀನರಾಶಿಯವ್ರಿಗೆ ನಾಳೆ ತುಂಬ ಚೆನ್ನಾಗಿದೆ, ಆದರೆ ಜಗಳ, ಕೋಪ, ಮನಸ್ತಾಪಗಳು ಸಾಕಷ್ಟು ತೊಂದರೆಯನ್ನು ಕೊಡ್ತಾಯಿದೆ. ಇದಕ್ಕೆ ನಿಮಗೆ ಗೊತ್ತಿಲ್ಲ, 4 ಹೋಗಿ ಬಾರಿಸ್ತಾ ನೋಡಿ ಸಿಟ್ಟು ಬರ್ತಾ ಇರುತ್ತೆ. ನೀವು ಬಾರಿಸ್ತಾನೆ ಹುಷಾರಾಗಿದ್ದು ಮನೇಲಿ ಚೆನ್ನಾಗಿ ಉಪ್ಪಿಟ್ಟು, ಚಿತ್ರಾನ್ನ, ಪುಳಿಯೋಗರೆ, ಮೊಸರು ಗೊಜ್ಜು, ವಡೆ, ಬೋಂಡ ಚೆನ್ನಾಗಿ ಬಾರಿಸಿ. ಆದರೆ ರೋಡಲ್ಲೆಲ್ಲೂ ಬಾರ್ಸೋಕ್ಕೆ ಹೋಗ್ಬೇಡಿ 100%. ಕಮ್ಮಿ ಮಾತಾಡಿದಷ್ಟು ನಾಳೆ ಮೀನರಾಶಿಯವರು ಚೆನ್ನಾಗಿರ್ತಾರೆ. ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡ್ತೀರ, ನನ್ನ ಬ್ರಹ್ಮ ನನ್ನ ಭದ್ರಕಾಳಿ 9 ನವಗ್ರಹಗಳು ಕೂಡ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ನೋಡಿದವ್ರನ್ನ ಉದ್ಧಾರ ಮಾಡಲಿ ಅಂತೇಳಿ ಕೈ ಮುಗಿತೀನಿ. ನೋಡಿದವ್ರ ಮನೆಯೂ ಉದ್ಧಾರ ಆಗಲಿ, ನಮ್ಮ ಮನೆಯೂ ಉದ್ಧಾರ ಆಗಲಿ, ಇಬ್ಬರೂ ಚೆನ್ನಾಗಿರೋಣ. ಅಷ್ಟು ಐಶ್ವರ್ಯ ಕೊಟ್ಟು ನಾಳೆ ಕಾಪಾಡಿ. ನಾಳೆ ತುಂಬ ತುಂಬ ಕೆಟ್ಟ ಡೇಟು 2 2 2 2, ಹುಷಾರಾಗಿರಪ್ಪೋ, ಹುಷಾರಾಗಿರಿ. ತುಂಬ ಕೆಟ್ಟ ಡೇಟು, ತುಂಬ ಹುಷಾರಾಗಿರಿ. ನಾಳೆ ಏನೂ ಪ್ರಪಂಚದಲ್ಲಿ ಕೆಟ್ಟದಾಗೋದು ಬೇಡ, ಆದರೆ ಹಾಗೇ ಆಗುತ್ತೆ, ಆಗೋದು ಬೇಡ ಅಂತ ಕೈ ಮುಗಿತೀನಿ. ಒಳ್ಳೆಯದಾಗಲಿ.
ಅಂದ್ರೆ ಬರೀ ಅವ ಏನು ಮಾತಾಡಕ್ಕೆ ಬಿಟ್ಟವ್ರೆ. ಏನು ಹೇಳಿ?